ವೆನೆಜುವೆಲಾದ ಮೇಲೆ ದಾಳಿಯನ್ನ ಮಾಡ್ತು. ಇದರ ಬಗ್ಗೆ ಸಂಪೂರ್ಣವಾಗಿ ಆ, ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಹತ್ತು ವರ್ಷಗಳಿಂದ ಎಂಟು ವರ್ಷಗಳಿಂದ ತನ್ನ ಪವರ್ ಅನ್ನು ತಾನು ಕಳ್ಕೊಂಡಿದೆ ವಿಶ್ವಸಂಸ್ಥೆ. ಬಲಿಷ್ಠವಾದಂತಹ ರಾಷ್ಟ್ರಗಳು ಚಿಕ್ಕ ಚಿಕ್ಕ ರಾಷ್ಟ್ರಗಳನ್ನ ತಿಂದು ಬಿಡುವಂಥದ್ದು. ಅಮೆರಿಕಾದಲ್ಲಿ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಗನ್ನನ್ನ ಕೊಂಡ್ಕೊಳ್ಬೋದು. ಆ ಡ್ರಗ್ಸ್ಗಾಗಿ ಒಂದು ಮಾಫಿಯಾ ಹುಟ್ಕೊಂಡಿದೆ. ಅವರಿಗೆ ಸಲೀಸಾಗಿ ಗನ್ಸ್ ಗನ್ನುಗಳು ಸಿಕ್ಬಿಡುತ್ತೆ. ವೆನೆಜುವೆಲಾ ಕೇವಲ ನಾರ್ಕೋ ಡ್ರಗ್ಸ್, ಮಾದಕ ವಸ್ತುಗಳನ್ನ ಮಾತ್ರ ರಫ್ತು ಮಾಡುತ್ತೆ ಅನ್ನೋದಷ್ಟೇ ಅಲ್ಲ, ವೆನೆಜುವೆಲಾದ ಸಂಪತ್ತು ಇದುವರೆಗೆ ಹೊರಗೆ ತೆಗೆದೇ ಇಲ್ಲ. ವೆನೆಜುವೆಲಾದ ಸಂಪತ್ತು ತೆಗೆದಿದ್ರು ಕೇವಲ ಒಂದಷ್ಟು ಭಾಗ ಮಾತ್ರ ತೆಗೆದಿದ್ದಾರೆ. Venezuela communist government, extreme left, ಎಡಪಂಥೀಯದಲ್ಲಿ extreme. ಬಂದೂಕ್ ಕೈಯಲ್ಲಿ ಹಿಡ್ದಿರೋದು ಅಮೆರಿಕ, ಗುರಿ ಇಟ್ಟಿರೋದು ಚೈನಾ ಮೇಲೆ.
ಭಾರತ ಮತ್ತು ವೆನೆಜುವೆಲಾ ಸಂಬಂಧ ಹೇಗಿದೆ?
ಭಾರತ ಹ
ಹಾಗಾದ್ರೆ ಅಮೆರಿಕಕ್ಕೆ ಎಷ್ಟು ವರ್ಷದಿಂದ ಇದ್ರ ಮೇಲೆ ಕಣ್ಣಿರ್ಬೋದು?
ಓಕೆ, ಇದು ಒಳ್ಳೆ ಪ್ರಶ್ನೆ.
ನಮಸ್ಕಾರ, ನಾನು ಗೌತಮ್ ಹೆಗ್ಡೆ. ನಮಗೆ ರಾಜ್ಯ ರಾಜಕೀಯ ವಿಚಾರಗಳನ್ನ ತಿಳಿದುಕೊಳ್ಬೇಕು ಅಂತಾದ್ರೆ ಜಸ್ಟ್ ಟಿವಿಯನ್ನು ಆನ್ ಮಾಡಿದ್ರೆ ಸುದ್ದಿ ಮಾಧ್ಯಮಗಳಲ್ಲಿ ತಿಳ್ಕೊಳ್ಬೋದು. ಆದ್ರೆ ಭೌಗೋಳಿಕ ರಾಜಕೀಯವನ್ನ ತಿಳ್ಕೊಳ್ಬೇಕು ಅಂತಾದ್ರೆ ಒಬ್ರು ಸ್ಪೆಷಲಿಸ್ಟ್ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಅದಷ್ಟು ಗೊಂದಲವಾಗಿರುತ್ತೆ. ಯಾವುದೇ ಒಂದು ಮಾಹಿತಿಯನ್ನ ನಾವು ಪಿಕ್ ಮಾಡ್ತೀವಿ ಅಂತಾದ್ರೆ ಹಲವಾರು ರೀತಿಯ ಪ್ರಶ್ನೆಗಳು ಉದ್ಭವವಾಗುತ್ತೆ. ಹಾಗಿದ್ರೆ ಒಬ್ರು ಸ್ಪೆಷಲಿಸ್ಟ್ ಇದ್ರೆ ಅದನ್ನ ಈಸಿಯಾಗಿ ತಿಳ್ಕೊಳ್ಬೋದು. ಇವತ್ತು ನಮ್ ಜೊತೆ ಕಿಶೋರ್ ನಾರಾಯಣ್ ಅವರಿದ್ದಾರೆ. ಸರ್, ನಿಮಗೆ ಸ್ವಾಗತ.
ನಮಸ್ತೆ.
ನಮ್ಮ ಇವತ್ತಿನ ಭೌಗೋಳಿಕ ರಾಜಕೀಯದ ಹಲವಾರು ಪ್ರಶ್ನೆಗಳಿಗೆ ನಿಮ್ಮ ಮೂಲಕ ನಾವು ಉತ್ತರವನ್ನ ತಿಳ್ಕೊಳ್ಳಿಕ್ಕಿದ್ದೇವೆ. ಸೊ ನೀವು ಕೂಡ ಅಷ್ಟೇ ಕಿಶೋರ್ ನಾರಾಯಣ್ ಅವ್ರ ಜೊತೆ ಹಲವಾರು ರೀತಿಯ ಪ್ರಶ್ನೆಗಳನ್ನ ಕಮೆಂಟ್ ಮೂಲಕ ತಿಳಿಸಿದ್ರೆ ಮುಂದಿನ ದಿನಗಳಲ್ಲಿ ಅದರ ಉತ್ತರವನ್ನ ಕೂಡ ನಾವು ನಿಮಗೆ ಆ, ತಿಳಿಸ್ತೇವೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡೋಣ. ಸರ್, ನಿಮಗೆ ಮತ್ತೊಮ್ಮೆ ಸ್ವಾಗತ. ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ?
ಎಸ್, ನಾನು ಚೆನ್ನಾಗಿದ್ದೀನಿ. ನಿಮ್ ಪ್ರಕಾರ ಸದ್ಯಕ್ಕೆ ಭೌಗೋಳಿಕ ರಾಜಕೀಯದ ವ್ಯವಸ್ಥೆ, ಸುದ್ದಿಗಳು ಹೇಗಿದೆ?
ಆ, ಒಳ್ಳೆ ಪ್ರಶ್ನೆ. ಈಗ ನಡೀತಿರೋದು ಎಲ್ಲರಿಗೂ ಒಂದು ರೀತಿ ಆಸಕ್ತಿ ಹುಟ್ಟಿಸಿದೆ ಭೌಗೋಳಿಕ ರಾಜಕೀಯದ ಬಗ್ಗೆ, ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಬಗ್ಗೆ. ಹಾಗಾಗಿ ಪ್ರಪಂಚದಲ್ಲಿ ಏನ್ ನಡೀತಿದೆಯೋ ಎಲ್ಲವೂ ನಮ್ಮ ಮನೆ ಟಿವಿಗಳಲ್ಲಿ ನೋಡ್ತಿದ್ದಾಗ ಅಯ್ಯೋ ಇಲ್ಲೂ ನಡೆದ್ ಬಿಡತ್ತಾ, ಪಕ್ಕದ ದೇಶದಲ್ಲಿ ನಡೆದ್ ಬಿಡತ್ತಾ ಅನ್ನೋ ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ತಿಳ್ಕೋಬೇಕು ಅನ್ನೋ ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಆ ಸಮಂಜಸವಾದಂತ ಪ್ರಶ್ನೆ ಕೂಡ. ಆ ಏನಾಗ್ತಿದೆ ಅನ್ನೋದು ಎಲ್ಲರೂ ನೋಡೇ ಇದ್ದೀವಿ ಟಿವಿಗಳಲ್ಲಿ, ಆ ಮಾಧ್ಯಮಗಳಲ್ಲಿ. ಆ ಹೆಚ್ಚಾಗಿ ಏನಾಗ್ತಿದೆ ಅಂದ್ರೆ ಈಗ ಒಂದು ಒಕ್ಕೂಟದ ವ್ಯವಸ್ಥೆ ಅಂತ ನಾವೇನ್ ಅಂತೀವಿ, ವಿಶ್ವಸಂಸ್ಥೆ ಒಂದು ಒಕ್ಕೂಟದಂತೆ ಕೆಲಸ ಮಾಡ್ತಿತ್ತು. ಆ ಒಕ್ಕೂಟ ಈಗ ಮುರಿದು ಬಿದ್ದು ಹೋಗಿದೆ. ಈಗ ಇವತ್ತು ಅಂತಲ್ಲ, ಈಗಾಗಲೇ ಒಂದು ಐದಾರು ಹತ್ತು ವರ್ಷಗಳಿಂದ ಆ ರೀತಿಯ ಒಂದು ಒಕ್ಕೂಟ ಮುರಿದು ಬಿದ್ದು ಹೋಗಿದೆ. ಏನಾಗ್ತಿದೆ ಅಂದ್ರೆ, ಆ ಒಕ್ಕೂಟ ಇದ್ದಿದ್ ಇದ್ದಾಗ ಏನ್ ಕೆಲಸ ಮಾಡ್ತಿತ್ತು ಅಂದ್ರೆ, ಪ್ರತಿಯೊಂದು ದೇಶದ ಏಕತೆ, ಅಖಂಡತೆ, ಸಾರ್ವಭೌಮತ್ವ ಮೂರನ್ನು ಅದು ಜೋಪಾನವಾಗಿ ಕಾಪಾಡ್ಕೊಂಡು ಹೋಗ್ತಿತ್ತು. ಹಾಗಾಗಿ ಒಂದು ದೇಶದ ಮೇಲೆ ಇನ್ನೊಂದು ದೇಶ ಆಕ್ರಮಣ ಮಾಡೋದನ್ನ ಅಥವಾ ಮಾಡಿ ಕಬಳಿಸ್ಕೊಳ್ಳೋದನ್ನ ತಡೆಯೋದಕ್ಕೆ ಆ ಒಂದು ಒಕ್ಕೂಟ ವ್ಯವಸ್ಥೆ, ಒಂದು ವಿಶ್ವಸಂಸ್ಥೆ ತಡೆಯೋದ್ರಲ್ಲಿ ಸಫಲವಾಗ್ತಾ ಇತ್ತು. ಹತ್ತು ವರ್ಷಗಳಿಂದ ಎಂಟು ವರ್ಷಗಳಿಂದ ತನ್ನ ಪವರ್ ಅನ್ನ ತಾನು ಕಳ್ಕೊಂಡಿದೆ ವಿಶ್ವಸಂಸ್ಥೆ. ಈಗ ಏನಾಗ್ತಿದೆ, ಪ್ರತಿಯೊಂದು ದೇಶವು ತನಗೆ ತಾನು ಒಬ್ಬಂಟಿಯಾಗಿ ನಿಂತಿರುವಂತ ಪರಿಸ್ಥಿತಿ ಬಂದಿದೆ ಜಾಗತಿಕವಾಗಿ. ಹಾಗಾಗಿ ಒಂದು ರೀತಿ ಮತ್ಸ್ಯ ನ್ಯಾಯ ಅಂತ ನಾವೇನಂತೀವಿ ಹಾಗೆ ಏರ್ಪಟ್ಟಿದೆ. ಏನು ಮತ್ಸ್ಯ ನ್ಯಾಯ? ಸಮುದ್ರದಲ್ಲಿ ನೋಡೇ ಇರ್ತೀರಿ, ದೊಡ್ಡ ಮೀನು ಬಂದು ಚಿಕ್ಕ ಮೀನನ್ನು ತಿಂತು ಅಂತ. ಹಾಗಾಗಿ ದೊಡ್ಡ ಮೀನು ಅಂದ್ರೆ ಈ ಕಾಂಟೆಕ್ಸ್ಟ್ ಅಲ್ಲಿ ಬಲಿಷ್ಠವಾದಂತ ರಾಷ್ಟ್ರಗಳು. ಬಲಿಷ್ಠವಾದಂತ ರಾಷ್ಟ್ರಗಳು ಚಿಕ್ಕ ಚಿಕ್ಕ ರಾಷ್ಟ್ರಗಳನ್ನ ತಿಂದು ಬಿಡುವಂಥದ್ದು, ಆಕ್ರಮಣ ಮಾಡುವಂಥದ್ದು, ದಾಳಿ ಮಾಡುವಂಥದ್ದು, ಒಂದಷ್ಟು ಜಾಗವನ್ನ ಕಬಳಿಸ್ಕೊಳ್ಳುವಂಥದ್ದು, ಇಂಥದ್ದು ಈಗ ನಾವು ನೋಡ್ತಾ ಇದ್ದೀವಿ. ಅದರ ತಾಜಾ ಉದಾಹರಣೆ ನಿನ್ನೆ ನಡೆದಂಥದ್ದು. ಅಮೆರಿಕ ವೆನೆಜುವೆಲಾ ಮೇಲೆ ದಾಳಿ ಮಾಡಿ ಅಲ್ಲಿನ ರಾಷ್ಟ್ರಪತಿಯನ್ನ ಸೆರೆ ಹಿಡಿದು ತನ್ನ ದೇಶಕ್ಕೆ ಹೊತ್ಕೊಂಡು ಹೋದಂಥದ್ದು ತಾಜಾ ಉದಾಹರಣೆ.
ಎಸ್, ಯಾಕೆ ಅಮೆರಿಕ ವೆನೆಜುವೆಲಾದ ಮೇಲೆ ದಾಳಿಯನ್ನ ಮಾಡ್ತೀವಿ? ಇದರ ಬಗ್ಗೆ ಸಂಪೂರ್ಣವಾಗಿ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಓಕೆ, ಇದಕ್ಕೆ ಹದರ ಹದರವಾಗಿ ಉತ್ತರಗಳನ್ನು ಕೊಡಬೇಕು.
ಖಂಡಿತ.
ಕೆಳಮಟ್ಟದ ಹದ್ ಹದರ, ಕೆಳಮಟ್ಟದ ಲೇಯರ್ ಏನು, ಅಮೆರಿಕಾದವ್ರು ಏನು ಹೇಳ್ತಾರೆ ಅಂದ್ರೆ, ಅಮೆರಿಕಾದಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ. ನಮಗೆಲ್ಲರಿಗೂ ಗೊತ್ತಿರೋದೇನು, ಗನ್ ವಯಲೆನ್ಸ್. ಈ ಗನ್ ವಯಲೆನ್ಸ್ ಯಾಕಾಗತ್ತೆ ಅಂದ್ರೆ, ಅಮೆರಿಕಾದಲ್ಲಿ ಯಾರು ಬೇಕಾದರೂ ಯಾವಾಗ ಬೇಕಾದರೂ ಗನ್ನನ್ನ ಕೊಂಡ್ಕೊಳ್ಬೋದು. ಸೂಪರ್ ಮಾರ್ಕೆಟ್ಗೆ ಹೋಗಿ, ಮಾಲ್ಗೆ ಹೋಗಿ ಗನ್ಗಳನ್ನ ತಗೊಂಡ್ ಬರ್ಬೋದು. ಗನ್ ಅಂದ್ರೆ ಮಾಮೂಲಿ ಪಿಸ್ತೂಲ್ ಅಂತಾನೆ ಅಲ್ಲ, ಅದು ಆಟೋಮ್ಯಾಟಿಕ್ ರೈಫಲ್ಗಳವರೆಗೂ ಯಾವುದನ್ನ ಬೇಕಾದ್ರೂ ಯಾರು ಬೇಕಾದ್ರೂ ಕೊಂಡ್ಕೋಬಹುದು, ಇಟ್ಕೊಳ್ಬೋದು. ತನ್ನ ಬಳಿ ಒಂದೇ ಆಯುಧ ಅಲ್ಲ, ಹತ್ತಾರು ಆಯುಧಗಳನ್ನ ಅವ್ರು ಇಟ್ಕೋಬಹುದು. ಇದು ಅವರ ಆ ಸಂವಿಧಾನದಲ್ಲಿ ಅವರಿಗೆ ಸಿಕ್ಕಂತಹ ಒಂದು ಸ್ವಾತಂತ್ರ್ಯ. ಆದರೆ ಇದು ನಮ್ಮ ಹೊರಗಿನಿಂದ ನೋಡುವಂತ ನಮಗೆ ಇದು ಒಂದು ಪ್ರಾಬ್ಲಮ್ ಅಂತ ಅನ್ಸತ್ತೆ. ಆದರೆ ಅಮೆರಿಕಾದವ್ರಿಗೆ ಇದು ಪ್ರಾಬ್ಲಮ್ ಅಲ್ಲ. ಇದರ ಜೊತೆಗೆ ಇರುವಂತದ್ದೇನು ಅಂದ್ರೆ narco trafficking coupled with mafia. Narco narco trafficking ಅಂದ್ರೆ ಮಾದಕ ವಸ್ತುಗಳ ಸಾಗಾಣಿಕೆ, ಮಾದಕ ವಸ್ತುಗಳ ಸೇವನೆ ಇದು ಒಂದು ದೊಡ್ಡ ಸಮಸ್ಯೆ ಅಮೆರಿಕಾದಲ್ಲಿ. ಅಮೆರಿಕಾದ ಒಳಗೆ ನಾ ಮಾದಕ ವಸ್ತುಗಳನ್ನ ತಯಾರು ಮಾಡೋದಿಲ್ಲ. ಅಮೆರಿಕಕ್ಕೆ ಇದು ರಫ್ತಾಗಿ ಒಳಗೆ ಬರುತ್ತೆ, ಅದು ಸ್ಮಗ್ಲಿಂಗ್ ರೀತಿಯಲ್ಲಿ. ಹಾಗಾಗಿ ಇದು ಎಲ್ಲಿಂದ ಬರುತ್ತೆ ಅನ್ನೋದು ಮುಂದಿನ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಸಿಗೋದು ಲ್ಯಾಟಿನ್ ಅಮೆರಿಕ, ಅಂದ್ರೆ ದಕ್ಷಿಣ ಅಮೆರಿಕ ಅನ್ನೋ ಖಂಡ ಏನಿದೆ ಅಲ್ಲಿಂದ. ಮತ್ತೆ ಸ್ವಲ್ಪ ಮಟ್ಟಿಗೆ ಅಫ್ಘಾನಿಸ್ತಾನ. ಅಫ್ಘಾನಿಸ್ತಾನದಲ್ಲಿ ಅಫೀಮ್ ಹೆಚ್ಚಾಗಿ ಸಿಗತ್ತೆ, ಅದು ಬರ್ ಅದು ಬರ್ತಿತ್ತು ಮೊದಲು, ಈಗಲೂ ಸುಮಾರು ಪಾಲ್ ಬರುತ್ತೆ, ಬಟ್ ಅದು ಪಕ್ಕಕ್ಕಿಡೋಣ. ಹೆಚ್ಚಿನ ಪಾಲು ಬರೋದು ದಕ್ಷಿಣ ಅಮೆರಿಕ ಭೂಗೋಳದಿಂದ ಬರುತ್ತೆ. ಇಲ್ಲಿ ಅನ ಅನೇಕ ರಾಷ್ಟ್ರಗಳು, ನಿಕರಾಗುವಾ, ಪಾನಮಾ, ವೆನೆಜುವೆಲಾ, ಕೊಲಂಬಿಯಾ, ಈ ದೇಶಗಳ ಮೂಲಕ ಒಂದು ಮಾಫಿಯಾ ಆ ಒಂದು ಮಾಫಿಯಾ ಸೆಟಪ್ ಮಾಡಿಕೊಂಡು ಅದರ ಮೂಲಕ ರಫ್ತು ಮಾಡಿಕೊಂಡು ಇಲ್ಲಿಗಲಿ ಸ್ಮಗ್ಲಿಂಗ್ ರೀತಿಯಲ್ಲಿ ಅಮೆರಿಕ ಒಳಕ್ಕೆ ತಗೊಂಡು ಹೋಗ್ತಾರೆ. ಹಾಗಾಗಿ ನಾರ್ಕೋ ಡ್ರಗ್ಸ್ ನ ಟ್ರಾಫಿಕಿಂಗ್ ಮಾಡಿಕೊಂಡು ಅವುಗಳ ಜೊತೆಗೆ ಒಂದು ಮಾಫಿಯಾನ ಬೆಳೆಸ್ಕೊಂಡು ಈ narco trafficking plus drugs plus ಸಲೀಸಾಗಿ ಸಿಗುವಂತಹ ಗನ್ಗಳ ಅಮೆರಿಕಾದಲ್ಲಿ, ಇವೆಲ್ಲವೂ ಒಂದು ಆ ಆಂಟಿ ಸೋಷಿಯಲ್ ನೆಟ್ವರ್ಕ್ ನ ಸೃಷ್ಟಿ ಮಾಡಿದೆ ಅಮೆರಿಕಾದೊಳಗೆ. ಇದು ಇವತ್ತಿನ ತೊಂದರೆ, ಇವತ್ತಿನ ಒಂದು ಸಮಸ್ಯೆ ಏನಲ್ಲ, ಇದೊಂದು ನಲವತ್ತೈವತ್ತು ಅರವತ್ತು ವರ್ಷಗಳಿಂದ ಇರುವಂತಹ ಸಮಸ್ಯೆಯೇ. ಆದರೆ ಇದುವರೆಗೆ ಯಾವ ಆ ಅಮೆರಿಕಾದ ರಾಷ್ಟ್ರಪತಿಯು ಇದರ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಕೇವಲ ಒಬ್ಬರು ಅದನ್ ಅದರ ಬಗ್ಗೆ ಹೇಳ್ತೇನೆ. ಆದ್ರೆ ಬೇಸಿಕಲಿ ನಿಮ್ಮ ಪ್ರಶ್ನೆಗೆ ಉತ್ತರ ಕೆಳಮಟ್ಟದ ಹದರ ಇದು. ಅಮೆರಿಕಾದಲ್ಲಿ ನಾರ್ಕೋ ಟ್ರಾಫಿಕಿಂಗ್ ಒಂದು ದೊಡ್ಡ ಸಮಸ್ಯೆ. ಡ್ರಗ್ಸ್ ಬರ್ತಾ ಇರುತ್ತೆ, ಆ ಡ್ರಗ್ಸ್ಗಾಗಿ ಒಂದು ಮಾಫಿಯಾ ಹುಟ್ಕೊಂಡಿದೆ, ಅವರಿಗೆ ಸಲೀಸಾಗಿ ಗನ್ಸ್ ಗನ್ನುಗಳು ಸಿಕ್ಬಿಡುತ್ತೆ. ಗನ್ನುಗಳನ್ನಂತೂ ನಾವು ತೆಗಿಯಕ್ಕಾಗಲ್ಲ, ಯಾಕಂದ್ರೆ ಅದು ನಮ್ಮ ಸಂವಿಧಾನದಲ್ಲೇ ಬರ್ದಿರುವಂತಹ ಒಂದು ಆಯಾಮ. ಹಾಗಾಗಿ ಗನ್ನುಗಳನ್ನ ಬಿಟ್ಟು ಇವರುಗಳನ್ನೇ ಮಟ್ಟ ಹಾಕೋದು ಹೇಗೆ? ಆ ಮಟ್ಟ ಹಾಕೋದಕ್ಕೆ ಬರೀ ಮಾಫಿಯಾ ಲೀಡರ್ಗಳನ್ನೇ ಟಾರ್ಗೆಟ್ ಮಾಡಿದ್ರೆ ಸಾಕ, ಅಥವಾ ಆ ಮಾಫಿಯಾ ಲೀಡರ್ಗಳ ರೂವಾರಿಗಳು ಅಮೆರಿಕಾದ ಅಮೆರಿಕ ನೆಲದ ಹೊರಗಿರುವಂತಹ ರೂವಾರಿಗಳು ಯಾರೋ ಅವರನ್ನ ಟಾರ್ಗೆಟ್ ಮಾಡಿದ್ರೆ ಉತ್ತಮನ ಅನ್ನೋವಂತಹ ಒಂದು ಪ್ರಶ್ನೆಗೆ ಅಮೆರಿಕ ನಿನ್ನೆ ಉತ್ತರ ತೋರಿಸ್ಕೊಟ್ಟಿದೆ. ಏನು, ಯಾವ ದೇಶ ನಮ್ಮ ವಿರುದ್ಧ ನಿಂತಿರುತ್ತೋ ಈ ನಮ್ಮ ಫೈಟ್ ನಲ್ಲಿ, ಈ ನಮ್ಮ ನಾರ್ಕೋ ಟ್ರಾಫಿಕಿಂಗ್ ವಿರುದ್ಧದ ಫೈಟ್ ನಲ್ಲಿ ಅವರ ಹಿಂದೆ ನಾವು ಹೋಗಿ, ಅವರ ಬೆನ್ನತ್ತಿ ಹೋಗಿ ನಾವು ಅವರನ್ನ ಹಿಡ್ಕೊಂಡು ಬರ್ತೀವಿ ಅನ್ನೋದು ಕೆಳಗಿನ ಪದರ, ಕೆಳಗಿನ ಮಜಲು. ಇದರ ಮೇಲಿನ ಮಜಲು ನೋಡೋಣ. ವೆನೆಜುವೆಲಾ ಕೇವಲ ನಾರ್ಕೋ ಡ್ರಗ್ಸ್, ಮಾದಕ ವಸ್ತುಗಳನ್ನ ಮಾತ್ರ ರಫ್ತು ಮಾಡತ್ತೆ ಅನ್ನೋದಷ್ಟೇ ಅಲ್ಲ. ಪ್ರಪಂಚದಲ್ಲಿ ಇವಾಗ ನಾವು ಹೇಳ್ಕೊಳ್ತೀವಿ ಭಾರತದಲ್ಲಿ ಎಲ್ಲಾ ಸಿಕ್ಕತ್ತೆ, ಭಾರತ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ, ನ್ಯಾಚುರಲ್ ರಿಸೋರ್ಸಸ್, ಖನಿಜ ಸಂಪತ್ತು ವಿಪುಲವಾಗಿದೆ ನಮ್ಮ ದೇಶದಲ್ಲಿ ಅಂತ. ಆದರೆ ನಮ್ಮ ನಮಗಿಂತ ಹತ್ತಾರು ಪಾಲು ಹೆಚ್ಚು ಸಿಗುವಂಥದ್ದು ವೆನೆಜುವೆಲಾನಲ್ಲಿ. ವೆನೆಜುವೆಲಾನಲ್ಲಿ ಕೇವಲ ಕಚ್ಚಾ ತೈಲ ಒಂದೇ ಅಲ್ಲ, ಲಿಥಿಯಂ ಲಿಥಿಯಂ ಈಗಿನ ಕಾಲದ ಎಲೆಕ್ಟ್ರಿಕ್ ಕಾರ್, ಎಲೆಕ್ಟ್ರಿಕ್ ಬ್ಯಾಟರಿಗಳಿಗೆ ಬಳಸುವಂತಹ ಲಿಥಿಯಂ, ಆಮೇಲೆ ರೇರ್ ಅರ್ತ್ ಮೆಟೀರಿಯಲ್ಸ್ ಅಂತೀವಿ, ಅಂದ್ರೆ ವಿರಳವಾಗಿ ಸಿಗುವಂತಹ ಒಂದು ದ್ರವ್ಯಗಳು, ವಿರಳವಾಗಿ ಸಿಗುವಂತಹ ಒಂದಷ್ಟು ಖನಿಜಗಳು. ಈ ರೇರ್ ಅರ್ತ್ ಮೆಟೀರಿಯಲ್ಗಳನ್ನ ಸೆಮಿ ಕಂಡಕ್ಟರ್ಗಾಗಿ ಅಥವಾ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಗೆ, ಇ ವಿ ಬಿಸ್ನೆಸ್ಗಳಿಗೆ ಅಥವಾ ಈಗಿನ ಕಾಲದ ಎ ಐ ಡೇಟಾ ಸೆಂಟರ್ಗಳಿಗೆ ಎಲ್ಲದಕ್ಕೂ ಇವನ್ನ ಬಳಸ್ಕೊಳ್ತೀವಿ ಸೆಮಿ ಕಂಡಕ್ಟರ್ ಲೇಯರ್ನಲ್ಲಿ, ಸೆಮಿ ಕಂಡಕ್ಟರ್ ಪದರದಲ್ಲಿ. ಹಾಗಾಗಿ ಇವುಗಳೆಲ್ಲ ವಿಪುಲವಾಗಿ ಸಿಗೋದು ವೆನೆಜುವೆಲಾನಲ್ಲಿ. ಇನ್ಫ್ಯಾಕ್ಟ್ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ, ಆ, ಎಲ್ಲರಿಗೂ ಗೊತ್ತಿರೋ ಹಾಗೆ Saudi Arabia, United Arab Emirates ಅಂದ್ರೆ ಮಿಡಲ್ ಈಸ್ಟ್, ಮಧ್ಯಪ್ರಾಚ್ಯ ಅಂತ ನಾವೇನ್ ಹೇಳ್ತೀವಿ, ಅಲ್ಲಿ ಹೆಚ್ಚಾಗಿ ಕಚ್ಚಾ ತೈಲ ಸಿಗತ್ತೆ. ಅದನ್ನ ಎಲ್ಲ ಕಡೆಗೆ ರಫ್ತು ಮಾಡ್ಕೊಳ್ತಾರೆ. ಅವರು ಅದರಿಂದ ಸಾಕಷ್ಟು ದುಡ್ಡು ಮಾಡ್ಕೊಂಡಿದ್ದಾರೆ. ಉದಾಹರಣೆಗೆ ಈಗ ಒಂದು ಸೌದಿ ಅರೇಬಿಯಾ ಟಾಪ್ ಅಲ್ಲಿ ಇದ್ದಾರೆ. ಅವರೊಂದು ಮುನ್ನೂರ ಐವತ್ತು ಮುನ್ನೂರ ಅರವತ್ತು ಮಿಲಿಯನ್ ಬ್ಯಾರೆಲ್ಗಳಿದೆ ಅಂತ ಅಂದುಕೊಳ್ಳೋಣ. ಏನೋ ಒಂದು ನಂಬರ್, ನಾನು ಉದಾಹರಣೆಗೆ ಒಂದು ನಂಬರ್ ಕೊಡ್ತೀನಿ. ಅದು ವರ್ಲ್ಡ್ ಅಲ್ಲಿ ಟಾಪ್ ಮೋಸ್ಟ್. ಅವ್ರು ಅದನ್ನ ಬಳಸ್ಕೊಳ್ತಿದ್ದಾರೆ, ಅದೆಲ್ಲ ಡಿಸ್ಕವರ್ ಆಗಿದೆ, ಅದನ್ನ ಬಳಸ್ಕೊಳ್ತಿದ್ದಾರೆ. ಸಮುದ್ರದಲ್ಲೂ ಅಷ್ಟೇ, ನೆಲ ನೆಲಮಟ್ಟದಲ್ಲೂ ಅಷ್ಟೇ. ವೆನೆಜುವೆಲಾ ಈ ಮುನ್ನೂರ ಐವತ್ತಾದ್ರೆ ವೆನೆಜುವೆಲಾ ಆರ್ನೂರ ಎಂಬತ್ತು ಎನ್ ಆರ್ನೂರ ಎಂಬತ್ತು ಮಿಲಿಯನ್ ಟನ್ಸ್ ಮಿಲಿಯನ್ ಬ್ಯಾರಲ್ಸ್ ಏನು. ಅಂದರೆ ವೆನೆಜುವೆಲಾದ ಸಂಪತ್ತು ಇದುವರೆಗೆ ಹೊರಗೆ ತೆಗೆದೇ ಇಲ್ಲ. ವೆನೆಜುವೆಲಾದ ಸಂಪತ್ತು ತೆಗೆದಿದ್ರು ಕೇವಲ ಒಂದಷ್ಟು ಭಾಗ ಮಾತ್ರ ತೆಗೆದಿದ್ದಾರೆ. ಅದನ್ನ ವೆನೆಜುವೆಲಾದವರು ಅವರಿಗೆ ಯಾರು ಯಾರಿಗೆ ಬೇಕೋ ಅವ್ರಿಗೆ ಮಾತ್ರ ಕೊಟ್ಕೊಂಡಿದ್ದಾರೆ. ಆಯ್ತಾ? ಅಂದರೆ ಕಚ್ಚಾ ತೈಲದ ಬಗ್ಗೆ ನಾವು ಎಷ್ಟು ಒದ್ದಾಡ್ತಿರ್ತೀವಿ, ಓ ಬ್ಯಾರಲ್ಗೆ ನೂರು ಡಾಲರ್ ತಲ್ ತಲುಪ್ತು, ನಮ್ಮೆಲ್ಲರಿಗೂ ಪೆಟ್ರೋಲು ಡೀಸೆಲ್ ಹೆಚ್ಚಾಗ್ಬಿಡುತ್ತೆ, ದರ ಹೆಚ್ಚಾಗತ್ತೆ ಅಂತೆಲ್ಲ ಎಷ್ಟು ಯೋಚನೆ ಮಾಡ್ತಿರ್ತೀವಿ. ಅಂಡ್ ಇವರದ್ದೇ ಒಂದು ಒಕ್ಕೂಟ ಇದೆ, Organisation of Petroleum Exporting Countries ಅಂತ. Saudi Arabia, Kuwait, Iran, Iraq ಇವರುಗಳೆಲ್ಲ ಆ ಒಕ್ಕೂಟದಲ್ಲಿ ಇದ್ದಾರೆ. ಇವರೆಲ್ಲ ಡಿಸೈಡ್ ಮಾಡ್ತಾರೆ ದೈನಂದಿನ ಮಟ್ಟದಲ್ಲಿ ಇವತ್ತಿನ ದಿನ ಎಷ್ಟು ದಶಲಕ್ಷ ಬ್ಯಾರಲ್ಗಳನ್ನ ನಾವು ಉತ್ಪಾದನೆ ಮಾಡಬೇಕು, ಎಷ್ಟು ರಫ್ತು ಮಾಡಬೇಕು ಅಂತ. ಯಾಕೆ ಮಾಡ್ತಾರೆ ಅಂದ್ರೆ ಅದರಿಂದ ಆ ಬ್ಯಾರಲ್ಗೆ ಒಂದು ಒಂದು ಬ್ಯಾರಲ್ಗೆ ಎಷ್ಟು ಡಾಲರ್ ಅನ್ನೋದನ್ನ ಅವರು ಅವರೇ ಕಂಟ್ರೋಲ್ ಮಾಡ್ಕೋಬಹುದು ಅನ್ನೋ ಉದ್ದೇಶಕ್ಕೆ ಓಪೆಕ್ ಅನ್ನೋ ಆ ಒಕ್ಕೂಟ ಮಾಡ್ಕೊಳ್ತಿರುತ್ತೆ. ಆದರೆ ಎಂಟರ್ ವೆನೆಜುವೆಲಾ, ವೆನೆಜುವೆಲಾ ಅವರು ಹ್ಯೂಜ್ ಸಂಪತ್ತನ್ನು ತಂದು ಇಟ್ಕೊಂಡ್ರೆ ಆಗ ಇವ್ರ ಇವ್ರದ್ದು ಮೊನೋಪಲಿ ಏನಿದೆ, ಇವ್ರು ಡಿಸೈಡ್ ಮಾಡಿದ್ದೇ ಬೆಲೆ ಪ್ರಪಂಚಕ್ಕೆಲ್ಲ ಅನ್ನುವಂತಹ ಒಂದು ಮೊನೋಪಲಿ ಧ್ವಂಸ ಆಗೋಗುತ್ತೆ.
ಆಯ್ತಾ? ಹಾಗಾಗಿ ಇವತ್ತಲ್ಲ ನಾಳೆ ಈ ಏಕಸ್ವಾಮ್ಯತೆ ರೂಪದಲ್ಲಿ ಏನ್ ಆಗಿದೆ, ಮೊನೋಪಲಿ ಆಯಿಲ್ ಪ್ರೊಡ್ಯೂಸಿಂಗ್ ಕಂಟ್ರೀಸ್, ಕಚ್ಚಾ ತೈಲ, ಇವರ ಮೇಲೆ ಒಂದು ಹತೋಟಿ ಇಟ್ಕೊಳ್ಳೋಕೆ ಇನ್ನೊಬ್ಬ ಯಾವನೋ ಪ್ರಯತ್ನ ಪಡ್ತಿರ್ತಾನೆ. ಯಾರು ಪ್ರಯತ್ನ ಪಡ್ತಿರ್ತಾನೆ? ಯಾರಿಗೆ ವೆನೆಜುವೆಲಾದ ಈ ಪರಿಸ್ಥಿತಿಯಿಂದ ಅನುಕೂಲ ಆಗತ್ತೋ, ಯಾರಿಗೆ ಈ ವೆನೆಜುವೆಲಾ ಪರಿಸ್ಥಿತಿಯಿಂದ ತನಗೆ ಹೆಚ್ಚು ಕಂಟ್ರೋಲ್ ಸಿಗತ್ತೋ ಆ ದೇಶ ಈ ಏಕಸ್ವಾಮ್ಯತೆಯನ್ನು ಒಡಿಲಿಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಆ ಉದಾ ಆ ಪ್ರಶ್ನೆಗೆ ಉತ್ತರ ಏನು? ಅಮೆರಿಕ. ಇದು ಒಂದು ಕಡೆ. ಇನ್ನೊಂದು ಕಡೆ ಇದು ಎರಡನೇ ಹದ್ ಎರಡನೇ ಪದರ ಆಯ್ತು, ಸರಿ. ಮೂರನೇ ಪದರ, Venezuela communist government, extreme left, ಎಡಪಂಥೀಯದಲ್ಲಿ extreme, ಅದು ಅಲ್ಲಿನ ಸರ್ಕಾರದ ವ್ಯವಸ್ಥೆ. ಅಲ್ಲಿ ಸುಮಾರು ಕಡೆ ಈಗ ಲೆಫ್ಟ್ ಗವರ್ಮೆಂಟ್ಗಳಿರೋ ಕಡೆ ಎಲ್ಲ ನಾವೇನ್ ನೋಡ್ತೀವಿ, ಒಂದು ಸಲ ಲೆಫ್ಟ್ ಬಂದ್ರೆ ಅವರೊಂದು ಮೂವತ್ತು ವರ್ಷ, ಐವತ್ತು ವರ್ಷ, ಎಂಬತ್ತು ವರ್ಷ ಅವರೇ ಇರ್ತಾರೆ. ಎಲೆಕ್ಷನ್ಗಳನ್ನು ಅವರಿಗೆ ಬೇಕಾದಂತೆ ನಡೆಸ್ಕೊಂಡಿರ್ತಾರೆ. ಅಂಡ್ ಅದಾದ್ಮೇಲೆ ಡೆಮೋಕ್ರಸಿ ಅಥವಾ freedom of press, freedom of speech ಇವುಗಳ ಇವುಗಳ ಮೇಲೆ ಅವ್ರು ಕಡಿವಾಣ ಹಾಕಿ ತನ್ನ ಬೆಳೆಗಳನ್ನು ಅವ್ರು ಬೇಯಿಸ್ಕೊತಿರ್ತಾರೆ. ಇದು ನಾನು ನನ್ನ ಬಯಾಸಿಂದ ನಾನು ಹೇಳ್ತಿರೋದು ಏನೂ ಅಲ್ಲ, ಇದು ಪ್ರಪಂಚದ ಎಲ್ಲಾ ದೇಶಗಳಲ್ಲೂ ನಾವು ನೋಡಿರುವಂಥದ್ದು. ರಷ್ಯಾ ಆಗ್ಲಿ, ಚೈನಾ ಆಗ್ಲಿ, ನಾರ್ತ್ ಕೊರಿಯಾ ಆಗ್ಲಿ, ಕ್ಯೂಬಾ ಆಗ್ಲಿ, ವೆನೆಜುವೆಲಾ, ಇವುಗಳೆಲ್ಲ ಹಾಗೆ. ಹಾಗಾಗಿ ಎಕ್ಸ್ಟ್ರೀಮ್ ಲೆಫ್ಟ್ ಪೊಸಿಷನ್ ತಗೊಂಡಿರುವಂತಹ ಒಂದು ಗವರ್ಮೆಂಟ್ ತನ್ನದೇ ಖಂಡದಲ್ಲಿ ಇರುವಂಥದ್ದು ಅಮೆರಿಕಕ್ಕೆ ಇಷ್ಟ ಇಲ್ಲ. ಅಮೆರಿಕ ಹೇಳಿಕೊಂಡಂತೆ ಅದು ಕ್ಯಾಪಿಟಲಿಸ್ಟ್ ಆ್ಯಂಡ್ ಡೆಮೋಕ್ರಸಿಯಲ್ಲಿ ನಂಬಿಕೆ ಇರುವಂತಹ ಒಂದು ದೇಶ ಅಮೆರಿಕ. ಅಮೆರಿಕಕ್ಕೆ ತನ್ನದೇ ಬ್ಯಾಕ್ ಯಾರ್ಡ್, ಅಂದರೆ ಬ್ಯಾಕ್ ಯಾರ್ಡ್ ಸೌತ್ ಅಮೆರಿಕಾವನ್ನ ತನ್ನ ಬ್ಯಾಕ್ ಯಾರ್ಡ್ ಅಂತ ಕನ್ಸಿಡರ್ ಮಾಡುತ್ತೆ. ತನ್ನದೇ ಬ್ಯಾಕ್ ಯಾರ್ಡ್ ಅಲ್ಲಿ ಇಂತಹ ಒಂದು ದೇಶ ಇರೋದು ಅವ್ರಿಗೆ ಇಷ್ಟ ಇಲ್ಲ. ಆ್ಯಂಡ್ ಹೆಚ್ಚಾಗಿ ನಿಕೋಲಾಸ್ ಮಡೂರೋ ನಿನ್ನೆ ಯಾರು ಖೈದಿಯಂತೆ ತಗೊಂಡು ಹೋಗಿದ್ದಾರೆ, ಆ ಪ್ರೆಸಿಡೆಂಟ್ ರಾಷ್ಟ್ರಪತಿ ಅವರು ಯಾವಾಗಲೂ ಅಮೆರಿಕ ವಿರುದ್ಧವಾಗಿ ಮಾತಾಡ್ಕೊಂಡು ಹೇಳ್ತಾ ಇದ್ರು. ವಿರುದ್ಧವಾದಂತಹ ಸ್ಟೇಟ್ಮೆಂಟ್ ಕೊಡೋದು, ನಿನಗೆ ನಿನಗೆ ತಾಕತ್ತಿದ್ರೆ ಬಂದು ನನ್ನನ್ನು ತಗೊಂಡು ಹೋಗು ಅಂತ ಹೇಳ್ತಿದ್ರು, ಎಲ್ಲ ಮಾಡ್ತಿದ್ರು. ಆದರೆ ಹೆಚ್ಚಾಗಿ ಇವರು ಅಮೆರಿಕ ಅಲ್ಲದ ಬಣದ ಜೊತೆ ಗುರುತಿಸ್ಕೊಳ್ತಾ ಇದ್ರು. ರಷ್ಯಾ ಜೊತೆ, ಚೈನಾ ಜೊತೆ, ನಾರ್ತ್ ಕೊರಿಯಾ ಜೊತೆ, ಕ್ಯೂಬಾ ಜೊತೆ, ಇವರುಗಳ ಜೊತೆ ಗುರುತಿಸ್ಕೊಳ್ತಾ ಇದ್ರು. ಹಾಗಾಗಿ ಇದೆಲ್ಲ ಒಂದು ಗುಂಪು, ಅಮೆರಿಕ ಅಲ್ಲದ ಗುಂಪಿನಲ್ಲಿ ಇವರು ಇವರು ಒಂದು ದೇಶ.
ಅಂದ್ರೆ ಅಮೆರಿಕ ಯಾರನ್ನ ಸಂಘ ಮಾಡ್ಕೊಳ್ಳಲ್ವೋ ಅವ್ರ ಜೊತೆ ಇವ್ರು ಇರ್ತಾರೆ.
ಕರೆಕ್ಟ್ ಕರೆಕ್ಟ್ ಆ್ಯಂಡ್ ಈಗ ಅಮೆರಿಕ ಮತ್ತೆ ಆ ಸಂಘದ ದೇಶಗಳು, ಯುರೋಪ್ ಆಗಿರಲಿ, ಆಸ್ಟ್ರೇಲಿಯಾ, ಸಿಂಗಪುರ್, ಇವರುಗಳೆಲ್ಲ ವೆನೆಸುವಾ ವೆನೆಸುವೆಲಾದಿಂದ ಕಚ್ಚಾ ತೈಲ ತಗೋಬಾರ್ದು ಅಂತ ಒಂದು ಆರ್ಥಿಕ ನಿರ್ಬಂಧ ಹಾಕಿದ್ರು.
ಹ್ಮ್
ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವೆನೆಸುವೆಲಾದ ಕಚ್ಚಾ ತೈಲ ಹೊರಗೆ ಮಾರುವಂತಿಲ್ಲ.
ಓಕೆ,
ಆದರೆ ಅದಕ್ಕೊಂದು ಮಾರ್ಕೆಟ್ ಬೇಕಲ್ಲ, ಆ ದೇಶ ನಡಿಬೇಕಲ್ಲ.
ಯಾಕೆ ಮಾರ್ಲಿಕ್ಕೆ?
ಯಾಕೆಂದ್ರೆ ಇವರು ಆ ಗುಂಪಿನ ಜೊತೆ ಸೇರಿದವರಲ್ಲ.
ಓಕೆ.
ಯಾಕೆ ಅಂದ್ರೆ ಇವರ ಮತ್ತೆ ಅದೇ ನಾರ್ಕೋ ಟೆರರಿಸಮ್ಗಾಗಿ ಕುಮ್ಮಕ್ಕು ಕೊಡುವಂತ ದೇಶ ಅಂತೆಲ್ಲ ನೆಪ ಮಾಡಿಕೊಂಡು ಇವರಿಗೆ ಒಂದು ಬಹಿಷ್ಕಾರವನ್ನ ಹಾಕೋದ್ರಲ್ಲಿ ಸಫಲ ಆಗಿತ್ತು ಅಮೆರಿಕ.
ಹ್ಮ್ ಹ್ಮ್.
ಇದನ್ನೆಲ್ಲ ಒಂದು ಲೇಯರ್ ನೋಡೋದಾದ್ರೆ ಕೊನೆಗೆ ವೆನೆಜುವೆಲಾಗ ಒಂಥರ ಬೇರೆ ವಿಧಿ ಇಲ್ಲದೆ, ಅನ್ಯಥಾ ವಿಕಲ್ಪಗಳೇ ಇಲ್ಲದೆ, ಇವರು ಕೊನೆಗೆ ರಷ್ಯಾಕ್ಕೆ, ಚೈನಾಕ್ಕೆ ತನ್ನ ಕಚ್ಚಾ ತೈಲವನ್ನು ಆಮದು ರಫ್ತು ಮಾಡ್ತಾ ಇದ್ರು. ಚೈನಾಕ್ಕೂ ಯಾವಾಗಲೂ Saudi Arabia, Qatar, United Arab Emirates ಇವುಗಳ ಈ ದೇಶಗಳಿಂದ ತಗೊಳಕ್ ಆಗೋದಿಲ್ಲ. ಯಾಕೆ? ಅಮೆರಿಕ ಗುಂಪಿನಲ್ಲಿ ಆ ಮೂರು ದೇಶಗಳು, ನಾಲ್ಕೈದು ದೇಶಗಳು ಇದಾವೆ. ಹಾಗಾಗಿ ಚೈನಾಕ್ಕೂ ಅದೇ ಗುಂಪಿನ ಒಂದು ದೇಶ ಬೇಕು ಕಚ್ಚಾ ತೈಲ ಕೊಡುವಂಥದ್ದು. ಅಲ್ಲಿ ವೆನೆಜುವೆಲಾ ಚೆನ್ನಾಗಿ ಫಿಟ್ ಆಗತ್ತೆ ಆ ಆ ಸಂಘದೊಳಗೆ.
ಅವ್ರಿಗೆ ಬೇಕಾದಾಗಿದೆ.
ಕರೆಕ್ಟ್. ಹಾಗಾಗಿ ನಾವು ನಿಮ್ಮ ನಿಮ್ಮ ದೇಶದ ಕಚ್ಚಾ ತೈಲದ ಸಂಪತ್ತೇನಿದೆ, ಖನಿಜ ಸಂಪತ್ತೇನಿದೆ, ಅದನ್ನ ಹೊರತೆಗೀಲಿಕ್ಕೆ ನಿಮ್ಗೆ ಏನೇನು ಇಂಡಸ್ಟ್ರಿಗಳು ಬೇಕೋ ಅವುಗಳನ್ನೆಲ್ಲ ನಾವು ಬಂದು ಮಾಡ್ಕೊಡ್ತೀವಿ, ಹಾಕ್ಕೊಡ್ತೀವಿ.
ವ್ಯವಸ್ಥೆ ಮಾಡ್ಕೊಡ್ತೀವಿ.
ಆದರೆ ಇದರ ನಮಗೂ ಒಂದು ಪಾಲ್ ಬೇಕು, ನಮಗೆ ಹೆಚ್ಚಿನ ಪಾಲ್ ಬೇಕು ಅನ್ನೋದು ಚೈನಾದ ವಾದ. ಅದಕ್ಕೆ ತಕ್ಕಂತೆ ಅವ್ರು ಬರ್ತಾ ಇದ್ರು.
ಹ್ಮ್ ಹ್ಮ್.
ಇದು ಅಮೆರಿಕಾದ್ದೇ ಆ, ಖಂಡದಲ್ಲಿ ನಡೆಯುವಂಥದ್ರಿಂದ ಅಮೆರಿಕಕ್ಕೆ ಇದಿಷ್ಟ ಇಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಇವತ್ತಲ್ಲ ನಾಳೆ ಚೈನಾಕ್ಕೆ ಒಂದು ಪಾಠ ಕಲಿಸ್ಬೇಕು. ಹೇ ಹುಷಾರ್, ಇದು ನನ್ನ ಜಾಗ, ನನ್ನ ಜಾಗದಲ್ಲಿ ನೀನ್ ಬರುವಂತಿಲ್ಲ, ನಾನು ನಾನು ವಿಶ್ವಕ್ಕೆ ದೊಡ್ಡಣ್ಣ, ನೀನು ನಾನು ವಿಶ್ವಕ್ಕೆ ದೊಡ್ಡಣ್ಣ ಅನ್ನೋದು ನೀನ್ ನಂಬದೇ ಇದ್ರೆ ಕಾಲ ಕಾಲಕ್ಕೆ ತಕ್ಕಂತೆ, ಕಾಲದಿಂದ ಕಾಲಕ್ಕೆ ನಾನು ಅದೇ ಪಾಠವನ್ನು ನಿಂಗೆ ಹೇಳ್ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರ ಮೇಲೋ ಬಂದೂಕಿಟ್ಟು ಇನ್ಯಾರ ಮೇಲೋ ಇನ್ಯಾರ ಮೇಲೋ ಆ ಬಂದೂಕಿಂದ ದಾಳಿ ಮಾಡೋದಕ್ಕೆ ವೆನೆಜುವೆಲಾ ಒಂದು ಭುಜ ಅಷ್ಟೆ. ಬಂದೂಕ್ ಕೈಯಲ್ಲಿ ಹಿಡ್ದಿರೋದು ಅಮೆರಿಕ, ಗುರಿ ಇಟ್ಟಿರೋದು ಚೈನಾ ಮೇಲೆ. ಇದು ಇಲ್ಲಿನ ಟಾಪ್ ಲೇಯರ್ ಅಂತ ಅಂದ್ಕೊಳ್ಳೋಣ. ಹೀಗೆ
ಭಾರತ ಮತ್ತು ವೆನೆಜುವೆಲಾ ಸಂಬಂಧ ಹೇಗಿದೆ?
ಭಾರತ ಯಾವಾಗಿನವರೆಗೆ ಸೋಷಲಿಸ್ಟ್ ಡೆಮೊಕ್ರಾಟಿಕ್ ರಿಪಬ್ಲಿಕ್ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ ಮಿಕ್ಸ್ಡ್ ಎಕಾನಮಿ ಅಂತ ನಾವೇನು ಅನ್ಕೋತೀವಿ ಅಂದ್ರೆ ಗವರ್ನಮೆಂಟಿಂದು ಒಂದಷ್ಟು ಸ್ವಾಯತ್ತಗಳಿರ್ತವೆ, ಗವರ್ಮೆಂಟು ಒಂದಷ್ಟು ಇಂಡಸ್ಟ್ರಿಗಳನ್ನು ಓಡಿಸ್ತವೆ, ಹಾಗೆ ಪ್ರೈವೇಟ್ ಪ್ಲೇಯರ್ಗಳು ಒಂದಷ್ಟು ಜನ ಬರ್ತಾರೆ. ಅಲ್ಲಿಯವರೆಗೆ ನಾವು ಕ್ಯೂಬಾ ಜೊತೆ, ಇರಾನ್ ಜೊತೆ, ವೆನೆಜುವೆಲಾ ಜೊತೆ ನಿಕಟ ಸಂಬಂಧ ಇಟ್ಕೊಂಡಿದ್ವಿ.
ಹ್ಮ್ ಹ್ಮ್.
ಈಗ ಅಂದ್ರೆ ಆವಾಗ B P C L, H P C L, Indian Oil ಇವರುಗಳಿಗೆಲ್ಲ ಕಚ್ಚಾ ತೈಲ ಅಲ್ಲಿಂದಾನು ಬರ್ತಾ ಇತ್ತು, ಬರ್ತಿತ್ತು.
ವೆನೆಜುವೆಲಾದಿಂದ. ಓಕೆ.
ಈಗ ಅದೆಲ್ಲ ಕಡಿಮೆ ಆಗಿ ಹತ್ತಿರದಿಂದಾನೇ, ಹತ್ತಿರದ ದೇಶಗಳಿಂದಾನೇ ತಗೊಳ್ತಿದ್ರು. ಈಗ ಕಳೆದ ಮೂರು ವರ್ಷದಿಂದ ಯಾವಾಗ ಆ, ರಷ್ಯಾದ ಕಚ್ಚಾ ತೈಲ ಡಿಸ್ಕೌಂಟ್ ಬೆಲೆಯಲ್ಲಿ ಸಿಗಕ್ಕೆ ಶುರುವಾಯಿತು, ಅವಾಗ ಅಲ್ಲಿಂದ ತಗೊಳಕ್ ಶುರು ಮಾಡಿದ್ರು. ಇದಕ್ಕೆ ಹಲವಾರು ಕಾರಣ. ಒಂದು, ಡಿಸ್ಕೌಂಟ್ ರೇಟಲ್ಲಿ ನಮಗೆ ಇಲ್ಲಿಂದಾನೇ ಸಿಗ್ತಾ ಇದೆ, ರಷ್ಯಾ ನಮಗೆ ಪರಮಾಪ್ತ.
ಹೌದು.
ಇನ್ನೊಂದು, ನಮಗೆ ಆ, ಅಲ್ಲಿಂದ ತರೋದಕ್ಕೆ ದೂರ ದೂರ. ವೆನೆಜುವೆಲಾ ಪ್ರಪಂಚದ ಇನ್ನೊಂದು ದಿಕ್ಕಿನಲ್ಲಿರುವಂಥದ್ದು.
ಹೌದು.
ಅಲ್ಲಿಂದ ಇಲ್ಲಿಗೆ ತರೋಷ್ಟೊತ್ತಿಗೆ ನಮಗೆ ಹೆಚ್ಚಿನ ಖರ್ಚಾಗುತ್ತೆ.
ಬಟ್ ಅವ್ರಿಗೆ ಕೊಡಕ್ ಮನ್ಸಿದ್ಯಾ?
ಅವ್ರು ಕೊಡಕ್ ಮನಸ್ಸಿದೆ, ಅವ್ರು ಎಲ್ಲಿಗೆ ಬೇಕಾದ್ರೂ ಕೊಡ್ತಾರೆ. ಯಾಕೆ ಅಂದ್ರೆ ಅವರಿಗೆ ಆರ್ಥಿಕ ನಿರ್ಬಂಧಗಳನ್ನು ಹಾಕಿಬಿಟ್ಮೇಲೆ ಅವರಿಗೆ ಮಾರ್ಕೆಟ್ ಕಡಿಮೆ ಆಗ್ಬಿಡುತ್ತೆ.
ಬಟ್
ಯಾವಾಗ ಮಾರ್ಕೆಟ್ ಕಡಿಮೆ ಆಗ್ಬಿಡುತ್ತೆ, ಯಾವ ಒಬ್ಬ ಬೈಯರ್ ಬಂದು ನಾನು ತಗೊಳ್ತೀನಿ ಅಂತ ಹೇಳಿದ್ರು ಅವ್ರು ಕೊಡಕ್ ತಯಾರಿರ್ತಾರೆ. ಮೊದಲು ಕೊಟ್ಟಿದ್ದಾರೆ ಕೂಡ.
ಅಂದ್ರೆ ಈಗ ಅಮೆರಿಕ ಜೊತೆ ಭಾರತದ ಒಂದು ಸಣ್ಣ ನಂಟಿದೆ, ಹಾಗಾಗಿ ಅವ್ರಿಗೆ ಕೊಡಕ್ ಮನ್ಸ್ ಇದೆಯಾ ಅಂತ ನನ್ನ ಪ್ರಶ್ನೆ.
ಆಯ್ತು, ಇಲ್ಲ, ಅವ್ರು ಕೊಡ್ತಾರೆ. ವೆನೆಜುವೆಲಾದವ್ರಿಗೆ ಆ ರೀತಿ ಆದಂತ ಇದೇನಿಲ್ಲ. ಇದ್ರೂನು ಅವರು ಅಮೆರಿಕಕ್ಕೆ ಕೊಡೋದಿಲ್ಲ ಅಥವಾ ಕೆನಡಾ, ಯುರೋಪಿನ ದೇಶಗಳಿಗೆ ಕೊಡೋದಿಲ್ಲ ಅಂತಿದೆಯೇ ಹೊರತು ಅಮೇ ಭಾರತದ ಜೊತೆ ಒಂದು ರೀತಿಯಾದಂತ ಫ್ರೆಂಡ್ಲಿ ಸಂಬಂಧಗಳೇ ಇದ್ದಾವೆ.
ಎಷ್ಟು ಎಷ್ಟು ರಿಸರ್ವ್ ಇರ್ಬೋದು ಅವ್ರ ಹತ್ರ?
ಅದೇ ನಾನು ಹೇಳಿದಂತೆ
ಸೌದಿ ಅರೇಬಿಯಾಗಿಂತ ಹೆಚ್ಚಾ?
ಡಬಲ್ ಅನ್ಕೊಳ್ಳಿ.
ಹೌದಾ?
ಸೌದಿ ಅರೇಬಿಯಾನೇ ವರ್ಲ್ಡ್ ಅಲ್ಲಿ ಟಾಪ್.
ಹಾಗಾದ್ರೆ ಅಮೆರಿಕಾಗೆ ಎಷ್ಟು ವರ್ಷದಿಂದ ಇದ್ರ ಮೇಲೆ ಕಣ್ಣಿರ್ಬೋದು?
ಹಾ, ಓಕೆ, ಇದು ಒಳ್ಳೆ ಪ್ರಶ್ನೆ. ಅಮೆರಿಕಕ್ಕೆ ಓಕೆ, ಇದೊಂದು ದೊಡ್ಡ ಆನ್ಸರ್ ಕೊಡ್ತೀನಿ. ಸಾವಿರದ ಒಂಬೈನೂರ ನಲವತ್ತೈದು ಆಗಷ್ಟೇ ವರ್ಲ್ಡ್ ವಾರ್ ಮುಗಿದಿತ್ತು. ಎಲ್ಲರಿಗೂ ಪಾಠ ಕಲಿಸಿ ದೊಡ್ಡದಾಗಿ ನಿಂತದ್ದು ಅಮೆರಿಕ, ಗೆದ್ದದ್ದು ಅಮೆರಿಕ, ಗೆದ್ದು ಬೀಗಿದ್ದು ಅಮೆರಿಕ. ಆಗ ಬೆಳಿಬೇಕಾದಂಥ ಪರಿಸ್ಥಿತಿ ಯುರೋಪ್ ಆಗಲಿ ಅಮೆರಿಕಾನೇ ಆಗಲಿ ಎಲ್ಲರೂ ಕಚ್ಚಾ ತೈಲದ ಮೇಲೆ ಕಣ್ಣಿಟ್ಟಿದ್ರು. ಕಚ್ಚಾ ತೈಲದ ಮೇಲೆ ಕಣ್ಣಿಟ್ಟಾಗ ಅಮೆರಿಕ ಹೋಗಿ ಮೊದಲು ದೋಸ್ತಿ ಮಾಡ್ಕೊಂಡಿದ್ದು ಸೌದಿ ಅರೇಬಿಯಾ ಜೊತೆ. ಸೌದಿ ಅರೇಬಿಯಾದ ಸೌದ್ ವಂಶದ ರಾಜನ ಜೊತೆ. ಆ, ರಾಜನ ಹೆಸರು ನಂಗೆ ಮರ್ತೋಗ್ತಿದೆ, ಬಟ್ ಆ ರಾಜನ ಜೊತೆ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅಮೆರಿಕಾದ ರಾಷ್ಟ್ರಪತಿ ಹೋಗಿ ಒಂದು ಡೀಲ್ ಮಾಡಿಕೊಂಡ್ರು. ಏನು, ನಮಗೆ ಎಲ್ಲಿಯವರೆಗೆ ಕಚ್ಚಾ ತೈಲ ಬೇಕೋ ನೀವು ಅಲ್ಲಿಯವರೆಗೆ ಅದನ್ನ ನಮಗೆ ಪೂರೈಸ್ತಾ ಬನ್ನಿ, ಬದಲಿಗೆ ನಿಮಗೆ ಏನೂ ಆಗದಂತೆ, ನಿಮ್ಮ ಕುಟುಂಬಕ್ಕೆ ಏನೂ ಆಗದಂತೆ, ನಿಮ್ಮ ಕುಟುಂಬದ ಒಂದು ಸಾಮ್ರಾಜ್ಯಕ್ಕೆ ಏನೂ ಆಗದಂತೆ ನಿಮಗೆ ಹಾಮಿ ನಾವು ಕೊಡ್ತೀವಿ ಅಂತ. ಹಾಗಾಗಿ ಆವತ್ತಿನಿಂದ ನೈನ್ಟೀನ್ ಫಾರ್ಟಿ ಫೈವ್ ಅದಾದ್ಮೇಲೆ ಒಂದು ಸ್ವಲ್ಪ ಮಧ್ಯದಲ್ಲಿ ಒಂದು ಅರವತ್ತರ ದಶಕದಲ್ಲಿ ಎಪ್ಪತ್ತರ ದಶಕದಲ್ಲಿ ಒಂಚೂರು ಗಲಾಟೆ ಆಗಿತ್ತು. ಏನೇ ಇರಲಿ, ನಲವತ್ತೈದರಿಂದ ಹೆಚ್ಚು ಕಡಿಮೆ ಇಲ್ಲಿಯವರೆಗೆ ಪೆಟ್ರೋ ಡಾಲರ್ ಅನ್ನುವಂತಹ ಒಂದು ನಂಟು ಏರ್ಪಟ್ಟಿದೆ. ಹಾಗಾಗಿ ಏನೇ ಆದರೂ ಪ್ರಪಂಚದ ಎಲ್ಲೇ ಆದರೂ ಪೆಟ್ರೋಲ್ ಅಥವಾ ಕಚ್ಚಾ ತೈಲ ಪೆಟ್ರೋಲಿಯಂ ಅನ್ನ ಕೊಂಡ್ಕೊಳ್ಳುವಾಗ ಡಾಲರ್ ಮೂಲಕನೇ ಕೊಂಡ್ಕೋಬೇಕು. ಇದರಿಂದ ಡಬಲ್ ಅಡ್ವಾಂಟೇಜ್ ಅಮೆರಿಕಕ್ಕೆ. ಏನು, ಒಂದು, ಅವರ ದೇಶಕ್ಕೆ ಬೇಕಾದಂತಹ ಕಚ್ಚಾ ತೈಲ ಏನೇ ಇದ್ರೂ ಸೌದಿ ಅರೇಬಿಯಾ ಯಾವಾಗಲೂ ಕೊಡ್ತಾನೆ ಇರುತ್ತೆ ಅನ್ನೋ ಒಂದು ಅಂಶ. ಇನ್ನೊಂದು ಅಂಶ, ಅಮೆರಿಕ ಅಲ್ಲ, ಸೌದಿ ಅರೇಬಿಯಾ ಅಲ್ಲ, ಇನ್ಯಾರೋ ನಾಲ್ಕು ದೇಶಗಳು ಕಚ್ಚಾ ತೈಲ ಕೊಂಡ್ಕೋಬೇಕು. ಸೌದಿ ಅರೇಬಿಯಾಯಿಂದನೂ ಅಲ್ಲ, ಕುವೈತಿಂದ ಕೊಂಡ್ಕೋಬೇಕು ಅಥವಾ ನಮೀಬಿಯಾಯಿಂದ ಕೊಂಡ್ಕೋಬೇಕು.
ಓಕೆ
ಅವರಿಂದ ಭಾರತ ಕೊಂಡ್ಕೋಬೇಕು. ಇವರೂ ಡಾಲರಲ್ಲೇ ಕೊಂಡ್ಕೋಬೇಕು ಅನ್ನೋದು ಆ ಆ ಒಪ್ಪಂದದ ಒಂದು ಅಂಶ.
ಓಕೆ
ಹಾಗಾಗಿ ಡಾಲರಲ್ಲಿ ಕೊಂಡ್ಕೋಬೇಕಾದ್ರೆ ಮೊದಲು ನಾವು ಖರೀದಿ ಮಾಡಿರ್ಬೇಕಲ್ಲ ಡಾಲರನ್ನ.
ಹೌದು.
ನಾವು ಕಷ್ಟಪಟ್ಟು ರೂಪಾಯಿಗಳನ್ನ ನಾವು ಏನು ಸಂಪಾದನೆ ಮಾಡಿರ್ತೀವಿ ಅದನ್ನ ಒಂದು ರೀತಿ ಮಾರಿ ಡಾಲರನ್ನು ಕೊಂಡ್ಕೋಬೇಕು. ಅಲ್ಲಿಗೆ ಅಮೆರಿಕ ಏನಾಯ್ತು? ಅಮೆರಿಕ ಒಂದು ದೊಡ್ಡ ಪ್ರಿಂಟಿಂಗ್ ಪ್ರೆಸ್ ಆಯ್ತು. ಯಾವುದ್ರದ್ದು? ಡಾಲರ್.
ಡಾಲರ್.
ಆ ಡಾಲರ್ ಅವ್ರು ದುಡ್ದೇ ಡಾಲರ್ ಸಂಪಾದನೆ ಮಾಡಬೇಕು ಇಲ್ಲ, ಪ್ರಿಂಟ್ ಮಾಡಿದ್ರೆ ಸಾಕು, ಹೌದಲ್ವಾ?
ಅವ್ರಿಗಷ್ಟೇ.
ಹೌದು. ಅಂದ್ರೆ ಅವ್ರು ದುಡಿತಾನೇ ಇಲ್ಲ, ಕಳ್ಳರು ಅಥವಾ ಕಾಮ್ಚೋರ್ಗಳು ಅಂತಲ್ಲ. ಅದು ಒಂದು ಭಾಗ ಆದ್ರೆ ಇನ್ನೊಂದು ಭಾಗ ಇದು.